ನಮ್ಮ ನರೇಂದ್ರ ಮೋದಿ ಅವರ ಕನಸಾಗಿದ್ದ Make in India ಈಗ ಅದು ನರೇಂದ್ರ ಮೋದಿ ಕೈಯಲ್ಲಿಲ್ಲ, ಚೈನಾ ಕೈಯಲ್ಲಿದೆ. ಯಾಕಂದ್ರೆ ಇಡೀ ಜಗತ್ತೇ ಈಗ ಎಲೆಕ್ಟ್ರಿಕ್ ವೆಹಿಕಲ್ ಕಡೆ ಮೂವ್ ಆಗ್ತಾ ಇದೆ. ಈ ಎಲೆಕ್ಟ್ರಿಕ್ ವೆಹಿಕಲ್ಗೆ ಬೇಕಾಗಿರೋ ಸ್ಪೆಷಲ್ ಮಿನರಲ್ಸ್ನ 92% ಕಂಟ್ರೋಲು ಚೈನಾನೇ ಹೊಂದಿದೆ. ಅಂದ್ರೆ ನಿಯೋಡಿಮಿಯಂ, ಡಿಸ್ಪ್ರೋಸಿಯಂ, ಟರ್ಬಿಯಂ ಈ ತರ ಬೇರೆ ಬೇರೆ ಮಿನರಲ್ಸ್ನ 92% ಚೈನಾನೇ ಕಂಟ್ರೋಲ್ ಮಾಡುತ್ತೆ. ಈಗ ಚೈನಾ ಗ್ಲೋಬಲ್ ಅಲ್ಲಿ ತನ್ನ ಡಾಮಿನೆನ್ಸ್ನ ಕಾಪಾಡ್ಕೊಳಕ್ಕೋಸ್ಕರ ಚೈನಾ ಇವಾಗ ಈ ಮಿನರಲ್ಸ್ನ ಎಕ್ಸ್ಪೋರ್ಟ್ ಮಾಡೋದನ್ನ ನಿಧಾನಕ್ಕೆ ಕಡಿಮೆ ಮಾಡ್ತಿದ್ದಾನೆ. ಯಾಕಂದ್ರೆ ಫಸ್ಟ್ ನನಗೆ ಯೂಸ್ ಮಾಡ್ಕೊಂಡು ಆಮೇಲೆ ಬೇರೆ ದೇಶಗಳಿಗೆ ಯೂಸ್ ಮಾಡ್ತೀನಿ ಅಂತ. ರೀಸೆಂಟ್ ಆಗಿ ಬಜಾಜ್ ಆಟೋನೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದೆ. ಏನಂದ್ರೆ, "If this issue do not fix, we might have to stop the production." ಅಂದ್ರೆ ಈ ಇಶ್ಯೂ ಏನಾದರೂ ಸಾಲ್ವ್ ಆಗ್ಲಿಲ್ಲದ್ರೆ ನಮ್ಮ ಇಂಡಿಯಾದಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ ಪ್ರೊಡಕ್ಷನ್ ಆಗೋದನ್ನೇ ನಿಲ್ಲಿಸಬೇಕಾಗುತ್ತೆ ಅಂತ. ನಾವು ಸುಮ್ಮನೆ Made in India ಅಂತ ಹೇಳ್ತಿದೀವಿ, ರಿಯಾಲಿಟಿ ನೋಡಿದ್ರೆ ಇದು ಮೇಕ್ ಇನ್ ಚೈನಾ ಆಗ್ತಾ ಇದೆ. ಹಾಗಿದ್ರೆ ಈ ಮಿನರಲ್ಸ್ ಚೈನಾ ಬಿಟ್ಟು ಬೇರೆ ಎಲ್ಲೂ ಇಲ್ವಾ? ನಮ್ಮ ಇಂಡಿಯಾದಲ್ಲಿ ಈ ತರ ಮಿನರಲ್ಸ್ 6.9 ಮಿಲಿಯನ್ ಟನ್ ಇದೆ. ಬಟ್ ಇದನ್ನ ನಮ್ಮ ಇಂಡಿಯಾ ರಿಫೈನ್ ಮಾಡ್ತಾ ಇಲ್ಲ. ಯಾಕಂದ್ರೆ ನಮ್ಮ ಇಂಡಿಯಾಗೆ ಯಾವಾಗಲೂ ರೂಢಿ ಆಗ್ಬಿಟ್ಟಿದೆ ಬೇರೆ ದೇಶದ ಮೇಲೆ ಡಿಪೆಂಡ್ ಆಗೋದು. ಇದೇ ರೀತಿ ಡಿಪೆಂಡ್ ಆಗಿ ಆಗಿ ಇವತ್ತು ಚೈನಾ ಡಾಮಿನೇಟ್ ಮಾಡ್ತಾ ಇದೆ. ನಮ್ಮ ದೇಶದಲ್ಲೂ ಈ ಮಿನರಲ್ಸ್ ನ ರಿಫೈನ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ನಾವು ಕೂಡ ವರ್ಲ್ಡ್ ಡಾಮಿನೇಟ್ ಮಾಡ್ಬೋದು. ಆದ್ರೆ ನಮ್ಮ ಇಂಡಿಯಾ ಯಾವಾಗ ಮಾಡುತ್ತೆ ಅನ್ನೋದನ್ನ ಕಾಯ್ದು ನೋಡ್ಬೇಕು. ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಕೆಳಗಡೆ ಕಾಮೆಂಟ್ ಮಾಡಿ.